ಹಾಯ್ ಫ್ರೆಂಡ್ಸ್, ಇವತ್ತು Hebbagodi market ಹೋಗಮ್ಮೆ. Hebbagodi market ಹೆಂಗದ ನೋಡಮ್ಮೆ, ಎಲ್ಲ ಏನೇನು ಸಿಗ್ತದ ಏನೇನಿಲ್ಲ ನೋಡ್ಕೊಂಬರೋಣ ಬರ್ರಿ. Hebbagodi market ಹೋಗಮ್ಮೆ. ನಮ್ಮ ರೂಮ್ನಿಂದ ಒಂದು ಹಾಫ್ ಅನ್ ಕಿಲೋಮೀಟ್ರ್ ಅದ. ಅಲ್ಲಿಗೆ ಹೋಗೋತ್ತಾಗ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮ್ಮ ಹತ್ರ ಬರ್ತದೆ. ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಅಲ್ಲಿ ತಗ ನಮ್ಮ Hebbagodi market ಗೆ ಹೋಗಿ ಭೇಟಿ ಆಗಮಲ್ಲ. ಫ್ರೆಂಡ್ಸ್, ಹೋಗಮ್ಮ ಈಗ. ಹೋಗ್ತಾ ಹೋಗ್ತಾ ಇರಮ್ ಹಿಂಗೆ. ಇದು ಫ್ರೆಂಡ್ಸ್, ಇದು ಮೇನ್ ರೋಡು. ಇಲ್ಲಿಂದ ನಾವು ಆ ಕಡೆ ಸೈಡ್ ಹೋಗ್ಬೇಕು. ನಾವು ಈ ಕಡೆ ಬಾಂಗ್ಲಾಪೇಟಲ್ಲಿ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಇದು ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್. ನಿನ್ನೆ ತಾನೇ ಮೋದಿಯವ್ರು ಬಂದು ಓಪನಿಂಗ್ ಮಾಡ್ಯಾರ, ಬಟ್ ಇನ್ಯಾವ ಅಡ್ಡಾಡಲು. ಈಗ ನಾವು ಫ್ರೆಂಡ್ಸ್ ಆ ಕಡೆ ಹೋಗ್ಬೇಕಂದ್ರೆ ಅಂಡರ್ಗ್ರೌಂಡ್ ಹೋಗ್ಬೇಕು. ಅಂಡರ್ಗ್ರೌಂಡ್ದಿಂದ ಆ ಕಡೆ ಬಂದೆ ಅಲ್ಲಿ ಮೇನ್ ಮಾರ್ಕೆಟ್ ಆ ಕಡೆ ಚಾಲೂ ಐತಿ ಅಲ್ಲೇ. ನೋಡ್ರಿ, ಮಳಿ ಬಂದು ಎಲ್ಲ ಫುಲ್ಲು ಗೊಜ್ಜು ಹಾಕ್ಯದ ಇದ್ರಾಗ ನೀರ್ ನಿಂತವ. ಕ್ಲೀನ್ ಮಾಡ್ತಾರ ಫ್ರೆಂಡ್ಸ್, ಇಲ್ಲೆಲ್ಲ ಕ್ಲೀನ್ ಇರ್ತದ. ಬಟ್ ಈಗ ನಿನ್ನ ಮಳಿ ಬಿದ್ದಿನ ಕಡೆ ಕ್ಲೀನ್ ಮಾಡಿಲ್ಲ. ನೋಡ್ರಿ ಫ್ರೆಂಡ್ಸ್, ಇದು ಬಂದೇ ಕಡೆ Hebbagodi market ಅಂಡರ್ಗ್ರೌಂಡ್ದಿಂದ. ನೆಕ್ಸ್ಟ್ ಇಲ್ಲಿ ಆಟೋ ಸ್ಟ್ಯಾಂಡ್ ಅದ. ಇಲ್ಲಿ ಈ ಕಡೆ ಆಟೋ ಸ್ಟ್ಯಾಂಡ್, ಈ ಕಡೆ ಎಲ್ಲ ತರಕಾರಿ ಮಾರ್ಕೆಟ್. ಈ ಕಡೆ ಹೋದ್ರೆ ಎಲ್ಲ ಎಲ್ಲ ರೀತಿ ಮಾರ್ಕೆಟ್ ಸಿಗ್ತದೆ ನೋಡೋಣ. ನೆಕ್ಸ್ಟ್ ಇದು ಫಸ್ಟ್ ತರಕಾರಿ ಮಾರ್ಕೆಟ್ ಹೋಗ್ಬರ್ರಿ ಫ್ರೆಂಡ್ಸ್.
ಈ ಕಡೆ ಇಲ್ಲಿ ಚಾಟ್ಸ್ ಎಲ್ಲ, ಎಗ್ ರೈಸು ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಷ್ಟೊತ್ತಲ್ಲಿ ಇಲ್ಲಿ. ಈ ಕಡೆ ಇಲ್ಲೆಲ್ಲ ಈ ತರಕಾರಿ ಮಾರ್ಕೆಟ. ಇಲ್ಲೆಲ್ಲ ಚಾಟ್ಸ್. ಇಲ್ಲಿ ಫ್ರಂಟಿಗೆಲ್ಲ ಫ್ರೂಟ್ಸ್ ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಗ್ತದೆ ಇಲ್ಲಿ. ತರಕಾರಿ, ಚಾಟ್ಸು, ಐಸ್ ಕ್ರೀಮು, ಫ್ರೂಟ್ಸು. ನೋಡಿ ಫ್ರೆಂಡ್ಸ್, ಇದು ಹೆಬ್ಬಗುಡಿದು ಹೆಬ್ಬಾಗಿಲಿದು. ಇಲ್ಲ ಮಾರ್ಕೆಟ್ ಸ್ಟಾರ್ಟ್ ಐತೆ ಇಲ್ಲಿಂದ. ಆಲ್ಮೋಸ್ಟ್ ಬೆಲ್ಟು, ಚಪ್ಪಲ್ಲು, ಕುಡಿ ತಲೆದಿಂಬು ಹೋಗಿ ಇಲ್ಲಿ. ಇದು ನೋಡಿ ಫ್ರೆಂಡ್ಸ್, ಇದು ಇಂದಿರಾ ಕ್ಯಾಂಟೀನ್. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸ್ಟಾರ್ಟ್ ಮಾಡಿದ್ದು ಇಂದಿರಾ ಕ್ಯಾಂಟೀನ್. 10 ರೂಪಾಯಿ ಊಟ, 5 ರೂಪಾಯಿ ನಾಷ್ಟ. ಇದು ಹೆಬ್ಬಗುಡಿದು ಹೆಬ್ಬಾಗಿಲಿದು. ಪಾನ್ಪುರಿ ಯಾವಾಗಲಿ ಅಪ್ಪರು ಓಂ ಮಾಡ್ಲತ್ತಾರ. ಆಲ್ಮೋಸ್ಟ್ ಇಲ್ಲಿ ಸಂಡೇ ಫುಲ್ ಬಜಾರ್ ಇರ್ತದೆ ಫ್ರೆಂಡ್ಸ್ ಇಲ್ಲಿ. ಇವತ್ತು ಸೋಮವಾರ, ಸ್ವಲ್ಪ ಜನ ಕಮ್ಮದ ಇವತ್ತು. ಬಟ್ ಸಂಡೇ ಮಾತ್ರ ಫುಲ್ ಜನ ಇಲ್ಲಿ. ಕಡಲೆಕಾಯಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಇಲ್ಲಿ ತರಕಾರಿ, ಮೊಬೈಲ್ ಅಂಗಡಿ, ಇಲ್ಲಿ ಬಟ್ಟೆ ಅಂಗಡಿ. ಇಲ್ಲಿ Kaveri jewellers friends. Vivo mobile. ಇಲ್ಲಿ ಫ್ರೆಂಡ್ಸ್ ಫೋನರ್ ರೇಂಜ್ ಶೋರೂಮ್ ಇದೆ. ಇಲ್ಲಿ 0 EMI ಮೇಲೆ, 0 ಡೌನ್ ಪೇಮೆಂಟ್ ಅಲ್ಲಿ ಫೋನ್ ಕೊಡ್ತಾರೆ. ಇಲ್ಲಿ ಸ್ಯಾಮ್ಸಂಗ್ ಶೋರೂಮು. ಆಲ್ಮೋಸ್ಟ್ ಇಲ್ಲಿ ಎಲ್ಲ ಶೋರೂಮ್ ಇದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನ. ಸೈಡಲ್ಲಿ ಏನು ಸೇಲಿಗಿಲ್ಲ ಫ್ರೆಂಡ್ಸ್ ಇಲ್ಲಿ. ಸಂಡೇ ಬಂದ್ರೆ ಚೆನ್ನಾಗಿರುತ್ತೆ, ಬಟ್ ಸಂಡೇ ನಾವ್ ಇರ್ಲಿಲ್ಲ, ಕೆಲ್ಸಕ್ಕೆ ಹೋಗಿದ್ವಿ. ನೆಕ್ಸ್ಟ್ ಸಂಡೇ ಏನಾದ್ರು ಸಿಕ್ಕರೆ ಒಂದು ಒಳ್ಳೆ ಎಲ್ಲ ಡೀಟೇಲ್ ಆಗಿ ಹಾಕ್ತೀನಿ ಫ್ರೆಂಡ್ಸ್. ಇದು ಸುಮ್ಮನೆ ಒಂದು ಮಾಡ್ತಿರೋದು ಇವತ್ತು.
ಎಲ್ಲ ಇಲ್ಲೂ ಒಳ್ಳೆ ಒಳ್ಳೆ ಆಫರ್ ಕೊಡ್ತಾರೆ. 200 ರುಪೀಗೆಲ್ಲ ಶರ್ಟ್ ಇರುತ್ತೆ, ಪ್ಯಾಂಟು ಶರ್ಟ್ 200 rupee only ಕೊಡ್ತಾರೆ. ಬಟ್ ಇವತ್ತಿಲ್ಲ, ಔಟ್ ಸೈಡೆಲ್ಲ ಹಾಕಿರ್ತಾರೆ ಎಲ್ಲ. ಬೇಕ್ರಿ ಫ್ರೆಂಡ್ಸ್, RK dresses ಒಳ್ಳೆ JK ಒಳ್ಳೆ ಒಳ್ಳೆ ಬಟ್ಟೆ ಕೊಡ್ತಾನೆ, ಒಳ್ಳೆ ರೇಟ್ಗೆ.
ಕೆಳಗಡೆ नीचे वाला नंबर को कॉल करो, लड़का लोग।
ಓಕೆ ಓಕೆ, ವೇಕೆನ್ಸಿ ಇದೆ ಅಂತೆ ಫ್ರೆಂಡ್ಸ್, ನೋಡ್ರಿ. ಹುಡುಗರು ಬೇಕಂತೆ, ಯಾರಾದರೂ ಹೋಗೋರಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಹೆಬ್ಬಗೋಡಿ ಇಲ್ಲಿ ಪೂರ್ಣಮ್ಮ ದೇವಿ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಗಣೇಶನ ಹಬ್ಬದಲ್ಲೇ ಊಟಕ್ಕೆ ಬರ್ತಾರೆ ಫ್ರೆಂಡ್ಸ್, ಇಲ್ಲಿ ಮಿಸ್ ಮಾಡಲ್ಲ. ಸಕ್ಸಸ್. ಇಲ್ಲಿ ಒಳ್ಳೆ ಬಟ್ಟೆ ಇದೆ ಫ್ರೆಂಡ್ಸ್, ಒಳ್ಳೆ ಆಫರ್ ಕೊಡ್ತಾರೆ. ಕಿಡ್ಸ್ಗೋಸ್ಕರ ಓನ್ಲಿ 150 200ವರೆಗೆ ಸಿಗುತ್ತೆ, ಕೊಡ್ತಾರೆ. ನಾವು ಬಟ್ಟೆ ಎಲ್ಲ ತಗೊಂಡಿದ್ದೀವಿ ಇಲ್ಲಿ. ಸಂಗೀತ ಶೋರೂಮು, ಸಾರಾ ಇಲ್ಲಿ ಅಪೋಲೋ ಫಾರ್ಮರ್ಸ್, ಮಹಾದೇವ್ ಬಿಗ್ ಬಜಾರ್ ಇಲ್ಲೂ ಒಳ್ಳೆ ಚೆನ್ನಾಗಿದೆ ಫ್ರೆಂಡ್ಸ್. ದೀಪಾವಳಿ ದಸರಾ ಎಲ್ಲ ಒಳ್ಳೆ ಆಫರ್ ಕೊಡ್ತಾನೆ ಅಪೋಲೋ ಫಾರ್ಮರ್ಸ್. ಏ ಬಾಹುಬಲಿ ಫ್ಯಾಷನ್ಸ್ ಇಲ್ಲಿ ಚೆನ್ನಾಗಿದೆ. ಇಲ್ಲಿ ಪೂರ್ವಿಕ ಶೋರೂಮ್ ಫ್ರೆಂಡ್ಸ್, ಇಲ್ಲೂ ಕೂಡ 0 ಡೌನ್ ಪೇಮೆಂಟಲ್ಲೇ ಮೊಬೈಲ್ಸ್ ಕೊಡ್ತಾರೆ. ಬಟ್ ಸಿಬಿಲ್ ಸ್ಕೋರ್ ಸ್ವಲ್ಪ ಚೆನ್ನಾಗಿರ್ಬೇಕು. ಮೆಟ್ರೋ ಮಾಲು, ರಾಮದೇವ್, ಇದು ವಿವೋ ಶೋರೂಮ್ ಫ್ರೆಂಡ್ಸ್. ನಮಗೆ ವಿಡಿಯೋ ಅಷ್ಟೊಂದು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ ಎರಡನೇ ವಿಡಿಯೋ ಇದು, ಹೆಂಗೋ ಬಂದಂಗೆ ಮಾಡ್ತಾಯಿದ್ದೀನಿ. ಬಟ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದೆ ಬರೋದ್ರಲ್ಲೇ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತೀನಿ. ಸ್ಟಾರ್ಟಿಂಗ್ ಫ್ರೆಂಡ್ಸ್, ಇನ್ನು ಸಪೋರ್ಟ್ ಬೇಕು.
ನೀವು ಮುತ್ಯಾಲಮ್ಮ ಟೆಂಪಲ್ ಹಾರಿಸಿ ಫ್ರೆಂಡ್ಸ್. ಇಲ್ಲಿ ಸ್ಟೇಟ್ ನೋಡಿದ್ರೆ ಮುತ್ಯಾಲಮ್ಮ ಟೆಂಪಲ್. Hebbagodi main market ಅಂದ್ರೇ ಇದೆ. ಈಗ ಮೆಟ್ರೋ ಸ್ಟೇಷನ್ ಇಂದ ಹಿಡ್ಕೊಂಡು ಮುತ್ಯಾಲಮ್ಮ ಟೆಂಪಲ್ ತನಕ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಜನ ಜಾಸ್ತಿ ಇರ್ತಾರೆ. ಸಂಡೇ ಮಾರ್ಕೆಟ್ ಅನ್ಕೊಬೋದು, ಸಂಡೇ ದಿವಸ ಜಾಸ್ತಿ ಇರುತ್ತೆ. ಇಲ್ಲಿ ಫ್ರೆಂಡ್ಸ್ ಶಿವಪುತ್ರ ಅವರ ಫೇಮಸ್ ಬೆಲ್ಲು ಚಾಯ್ ಇಲ್ಲೇ ಸ್ಟೋರ್ ಇರುತ್ತೆ ನೋಡಿ, ಬೆಲ್ಲು ಚಾ. ಇಲ್ಲೇ ಮುತ್ಯಾಲಮ್ಮ ಟೆಂಪಲ್ ಇದೇ ಮೇನ್ ಫ್ರೆಂಡ್ಸ್. ಮುತ್ಯಾಲಮ್ಮ ತಾಯಿ ಫ್ರೆಂಡ್ಸ್. ಇಲ್ಲಿ ಜಾಮ್ ಆಗಿದೆ ಫ್ರೆಂಡ್ಸ್. ಅಲ್ಲಿ ಗಾಡಿ ಇದೆ ಇಲ್ಲಿ, ಅದಕ್ಕೆ ಜಾಮ್ ಇದೆ. ಡೈಲಿ ಅಷ್ಟೊಂದು ಜಾಮ್ ಆಗಲ್ಲ. ಈ ಕಡೆ ಅಷ್ಟೊಂದೇನು ಮಾರ್ಕೆಟ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ಮೇನ್ ಮಾರ್ಕೆಟ್ ಇರೋದು ಅಲ್ಲೇ ಮುತ್ಯಾಲಮ್ಮ ಟೆಂಪಲ್ ಹಿಡ್ಕೊಂಡು ಮುಂದೆ ಮೆಟ್ರೋ ಸ್ಟೇಷನ್ ಅಲ್ಲಿ ತನಕ ಫುಲ್ ಮಾರ್ಕೆಟ್. ಈ ಕಡೆ ಶ್ರೀರಾಮ್ ದೇವಸ್ಥಾನ ಇದೆ ಇಲ್ಲಿ, ಕೋದಂಡರಾಮ ದೇವಾಲಯ. ಇಲ್ಲಿ ಕೋದಂಡರಾಮ ದೇವಾಲಯ ಫ್ರೆಂಡ್ಸ್. ಇಲ್ಲಿ ಬನ್ನಿ ತೋರಿಸ್ತೀನಿ. ಈ ಕಡೆ ರೋಡ್ ತುಂಬಾ ಚಿಕ್ಕದಾಗಿದೆ, ಓಡಾಡಕ್ಕಾಗ್ತಿಲ್ಲ, ಗಾಡಿಗಳು ಬರ್ತಾ ಇದಾವೆ. ಇಲ್ಲಿ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಟೀ ಶರ್ಟ್ ಆಮೇಲೆ ಶಾರ್ಟ್ ಚಡ್ಡಿ ಅವೆಲ್ಲ ಹಾಕೊಂಡೋದ್ರೆ ಅಲೌಡ್ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಮುತ್ಯಾಲಮ್ಮ ದೇವಿ ದೇವಸ್ಥಾನ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಮುತ್ಯಾಲಮ್ಮ ದೇವಿ ದೇವಸ್ಥಾನ ಮುಂದ್ಗಡೆ ನೀವು ರೈಟಿಗೆ ಲೆಫ್ಟಿಗೆ ತಗೊಂಡ್ರೆ ಮತ್ತೆ ಮುತ್ಯಾಲಮ್ಮ ಟೆಂಪಲ್ ಹತ್ರನೇ ಬರ್ತೀರಾ. ಹಿಂಗೆ ರೌಂಡ್ ಹಾಕೊಂಡು ಒಂದು ರೌಂಡ್ ಇದೆ ಫುಲ್ ಮಾರ್ಕೆಟ್. ಈ ಕಡೆ ಮಾರ್ಕೆಟ್ ಚೆನ್ನಾಗಿದೆ, ಆ ಕಡೆ ಸ್ವಲ್ಪ ಕಡಿಮೆ ಇದೆ ಜನ, ಬಟ್ ಇಲ್ಲಿದೆ.
ವಿಡಿಯೋ ಹೆಂಗಾಗ್ತಿದೆ ಗೊತ್ತಿಲ್ಲ ಫ್ರೆಂಡ್ಸ್, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. ಚರಂಡಿ ಮಾಡ್ತವ್ರೆ, ಗಾಡಿಗಳು ಈ ಕಡೆ ಸ್ಟಾಪ್ ಆಗಿಬಿಟ್ಟಿದೆ. ಇದರಿಂದ ಈ ಕಡೆ ಸ್ವಲ್ಪ ಟ್ರಾಫಿಕ್ ಕಡಿಮೆ ಇದೆ, ಜನ ಈ ಕಡೆ ಸ್ವಲ್ಪ ಕಮ್ಮಿ. ಇಲ್ಲಾಂದ್ರೆ ಇಲ್ಲೂ ಗಾಡಿ ಫುಲ್ ಇರ್ತದೆ ಫ್ರೆಂಡ್ಸ್ ಈ ಕಡೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮತ್ತೆ ರೌಂಡ್ ಹಾಕೊಂಡು ಮತ್ತೆ ಮುತ್ಯಾಲಮ್ಮ ತಾಯಿ ಹತ್ರ ಬಂದಿದ್ದೀವಿ ಈಗ. ಇಷ್ಟೇ ನೋಡಿ ಫ್ರೆಂಡ್ಸ್, Hebbagodi market ಎಲ್ಲ ಸಿಗುತ್ತೆ ಇಲ್ಲಿ. ಸಂಡೇ ದಿನ ಬಂದ್ರೆ ಇನ್ನೂ ಜಾಸ್ತಿ ಎಲ್ಲ ಆಫರ್ ಇರುತ್ತೆ. ಸಂಡೇ ಒಂದು ವಿಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ಇವತ್ತಿಗೆ ಇಷ್ಟು ಸಾಕು, ಮತ್ತೆ ಮುಂದೆ ಸಿಗೋಣ. ಏನೋ ವಿಡಿಯೋ ಕರೆಕ್ಟಾಗಿ ಬಂದಿಲ್ಲ ಅಂದ್ರೆ ಕ್ಷಮಿಸ್ರಿ. ಸಬ್ಸ್ಕ್ರೈಬ್ ಮಾಡ್ರಿ ನನ್ನ ಚಾನಲ್ನ, ಬೆಲ್ ಐಕನ್ ಕ್ಲಿಕ್ ಮಾಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.